ಬಾಯ್ ಬಾಯ್.
ಈ ನಮ್ಮ ಮೂರನೇ ದಿನದ ಮೂರು ದಿನ ಟ್ರಿಪ್ಪು ಮೂರು ಚಕ್ರದ ಗಾಲಿಲಿ ಶುರು ಮಾಡ್ತಾ ಇದ್ದೀವಿ.
Tallest gopura in world. Hello, yes, ನಮ್ಮ ಜರ್ನಿ ಇವಾಗ ಈ ನಮ್ಮ ಮೂರು ಮೂರು ದಿನದ ಟ್ರಿಪ್ಪು ಇವಾಗ ಫಸ್ಟ್ ಡೇ ಸ್ಟಾರ್ಟ್ ಆಗ್ತಿದೆ.
ದೇವಸ್ಥಾನ ಬಂದಿಲ್ಲ, ನಾವು ಬಂದ್ವಿ.
ನಾವು ಹೋಗ್ತಾ ಇದ್ದೀವಿ.
ಮತ್ತೆ ದೇವಸ್ಥಾನ ಬಂತು ಅಂದರೆ ದೇವಸ್ಥಾನ ಅಲ್ಲೇ ಇರುತ್ತೆ, ಬರಲ್ಲ, ನಾವೇ ಹೋಗೋದು.
ಹಾಂ, ನಾವು ಇವಾಗ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ.
ಹ್ಞೂ, ಹೇಳಮ್ಮ, ಮಾತಾಡು,
ಏನು ಮಾತಾಡೋಣಮ್ಮ?
ಅಪ್ಡೇಟ್ಸ್ ಕೊಡು.
ಅಪ್ಡೇಟ್ಸಾ?
ಹ್ಞೂ,
ನನಗೆ ಗೊತ್ತಿಲ್ಲ, ನಾನೇ ಯಾರ ಹತ್ರನೂ ಅಪ್ಡೇಟ್ ತಗೊಂಡು ಬರ್ತಾ ಇದ್ದೀನಿ, ನಾನು ಎಲ್ಲಿಂದ ಅಪ್ಡೇಟ್ ಕೊಡಿ?
ಹೋಗಕ್ಕೆ. ಓಕೆ ಗೈಸ್, ನಾವು ಇವಾಗಿನ ಬಸ್ ಇಳ್ಕೊಂಡು ಬಂದ್ವು.
ಇವಾಗಿನ ಬಸ್ ಇಳ್ಕೊಂಡು ಬಂದು
ಫೈವ್ ಹಂಡ್ರೆಡ್ ಮೀಟರ್ ಇದು ಏನು ಅಡ್ರೆಸ್ ಹೇಳಿದ್ರು, ಎಲ್ಲಿ ಇಳ್ಕೊಳಕ್ಕೆ ಹೇಳಿದ್ದದು?
ಹಾಂ ಮಾರಿಗುಡಿ ಕಾಸು
ಮಾರಿಗುಡಿ ಕ್ರಾಸ್ ಹತ್ರ ಇಳ್ಕೊಂಡು ಅಲ್ಲಿಂದ ಫೈವ್ ಹಂಡ್ರೆಡ್ ಮೀಟರ್ ಅಷ್ಟೇ ಬಂದಿರೋದು. ಸೊ ನಮ್ಮ ಎದುರುಗಡೆ ದೇವಸ್ಥಾನ ಉಂಟು.
ಎಸ್, ಮೊದಲನೇದಾಗಿ ನಾವು ಶಿರಸಿ ಮಾರಿಕಾಂಬಾ ದೇವಸ್ಥಾನಕ್ಕೆ ಬಂದಿದ್ದೀವಿ. Yes, we are in Sirsi. Yes, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ದರ್ಶನಕ್ಕೆ ಅಂತ. ಎಸ್, ದರ್ಶನಕ್ಕೆ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಎಸ್, ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬಾನೇ ರಶ್ ಇತ್ತು. ನಾನು ಮುಂಚೆ ತುಂಬ ಸರಿ ಬಂದಿದ್ದೀನಿ, ಬಟ್ ಅಷ್ಟೊಂದು ರಶ್ ಇರಲಿಲ್ಲ. ಬಟ್ ಸ್ಯಾಟರ್ಡೆ ಈ ಸರಿ ತುಂಬಾನೇ ರಶ್ ಇತ್ತು ಅಂತ ಹೇಳ್ಬೋದು. ಎಸ್, ಇಲ್ಲಿ ನೋಡಿ ಮಾರಿಕಾಂಬ ಸಭಾ ಮಂಟಪ. ಇಲ್ಲಿ ಮದುವೆಗಳು ಹಾಗೆ ಸಮಾರಂಭಗಳೆಲ್ಲ ನಡೆಯುತ್ತೆ. ಹಾಗೆ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಏನಾದ್ರು ಹೇಳು. ಹಾಂ ಮುದ್ದು, ಹೊರಗಡೆ ಇಲ್ಲ ಗೋಪುರ, ಇಲ್ಲಿದೆ ನೋಡು.
ಇರುತ್ತೆ.
ಹ್ಞೂ, ನಮಗದ ಐಡೆಂಟಿಫೈ ಬೇಗ ಮಾಡ್ಕೊಳಕ್ಕಾಗಲ್ಲ ಅಲ್ಲ.
ಹ್ಞೂ ಹೌದು.
ಊಟಕ್ಕೆ ಇಲ್ಲೇ ಹೋಗಬೇಕು.
ಊಟಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಮುಂದ್ಗಡೆ ದೇವಸ್ಥಾನಗಳೆಲ್ಲ ಇತ್ತು. ಸೊ ಇಲ್ಲಿ ಒಂದು ವಿಸಿಟ್ ಮಾಡೋಣ ಅಂತ ಹಾಗೆ ಬಂದಿದ್ದೀವಿ.
ಚಿನ್ನಿ, ಇಲ್ಲಿ ಎಣ್ಣೆ ತಗೊಂಬರ್ಬೇಕು ಅನ್ಸುತ್ತೆ.
ಎಣ್ಣೆ ಹಾಕ್ಬೇಕಿತ್ತು, ಬಟ್ ಅಲ್ಲಿ ಹಾಕೋದನ್ನೇ ನಾವು ಮರ್ತೋಗಿದ್ವಿ. ಸೊ ಹಾಗಾಗಿ ಇಲ್ಲಿ ಏನು ಕುತ್ಕೊಂಡಿದ್ದಾರೋ ಇವರಿಗೆ ಒಂದ್ ಸ್ವಲ್ಪ ಕಾಣಿಕೆ ತರ ಏನಾದ್ರು ಕೊಟ್ರೆ ಸರಿ ಹೋಗುತ್ತೆ ಅಂತಂದ್ರು.
ಈ ದೇವಸ್ಥಾನ ಬಂದು ಈ ದೇವಸ್ಥಾನ ಹತ್ರ ಬಂದು ಆ ನೇಮ್ ಕೇಳಬೇಕು. ತ್ರಂಬಕೇಶ್ವರ ದೇವಸ್ಥಾನ, ತ್ರಂಬಕೇಶ್ವರ ದೇವಸ್ಥಾನ ಮತ್ತು ಶ್ರೀ ಮಹಾಗಣಪತಿ ದೇವಸ್ಥಾನ ಮತ್ತು ಎಣ್ಣೆ ಮಾರುತಿ ದೇವಸ್ಥಾನ ಮತ್ತು ಶ್ರೀ ಮಾರುತಿ ದೇವಸ್ಥಾನ. ನೆಕ್ಸ್ಟ್ ಇದರಿಂದ ಹಿಂಗೆ ಗಣೇಶ ಕೂರಿಸಿದ್ದಾರೆ, ಅದು ಒಂದು ನೋಡ್ಕೊಂಬರೋಣ.
ಎಲ್ಲಿಮ್ಮ?
ಈ ದೇವಸ್ಥಾನದ ಹಿಂದೆ ಪ್ರತಿ ವರ್ಷ ಗಣೇಶನ ಕೂರಿಸ್ತಾ ಇದ್ರಂತೆ. ಸೊ ನಾನು ನೋಡಿರ್ಲಿಲ್ಲ. ಎಸ್, ಇವಾಗ ಹೋಗ್ತಾ ಇದೀವಿ. ಎಷ್ಟ್ ಚೆನ್ನಾಗಿ ಮಾಡಿದ್ರು ಅಂದ್ರೆ ಒಂದು ಒಳ್ಳೆ ಸೆಟಪ್ ಹಾಕಿದ್ರು. ನಿಮ್ಗೆ ತೋರಿಸ್ತೀನಿ ಅದು ಹೇಗಿತ್ತು ಅಂತ. ತುಂಬಾ ಚೆನ್ನಾಗಿ ಬಂತು. ಆ ಸೈಡಲ್ಲಿ ನಿಮ್ಗೆ ಗಣೇಶನ ನೋಡಿ ಹೇಗಿದೆ ಅಂತ. ಮೇಲ್ಗಡೆ ನೋಡಿ ಸೆಟಪ್ ಹೇಗಿದೆ, lightings everything is super. Actually ರಕ್ಷಿಕ್ ತುಂಬಾ ಇಷ್ಟ ಆಯ್ತು ಇದು. ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ರಿಟರ್ನ್ ಮತ್ತೆ ರಿಟರ್ನ್ ಬಂದ್ವಿ ಊಟಕ್ಕೆ ಅಂತ. ಸೊ ಬೇಗ ಬೇಗ ಎಲ್ಲ ಊಟ ಮಾಡಿಕೊಂಡು ನೆಕ್ಸ್ಟ್ ಮುಂದಿನ ದಾರಿಗೆ ಹೋಗ್ಬೇಕಲ್ವಾ, ಸೊ ಬನ್ನಿ ಹೋಗೋಣ.
ರೈಸ್ ತಿಂತಾ ಇದೀವಿ. ಇದಾದ್ಮೇಲೆ ನೆಕ್ಸ್ಟು
ಎಲ್ಲಿಗೆ ಹೋಗ್ತೀವಿ ನಮಗೂ ಗೊತ್ತಿಲ್ಲ.
ಎಲ್ಲಿಗೆ ಹೋಗ್ತೀವಿ ಅಂತ ಸೀರಿಯಸ್ಲಿ ಗೊತ್ತಿಲ್ಲ.
ಗೊತ್ತು ನಮ್ಗೆ ಗೊತ್ತಾದ್ಮೇಲೆ ನಿಮ್ಗೆ ಹೇಳ್ತೀವಿ.
ಗೊತ್ತಾದ್ಮೇಲೆ ಅಪ್ಡೇಟ್ ಮಾಡ್ತೀನಿ. ಬಟ್ ಯಾಣನ ಅಥವಾ ಜೋಗನ, ಜೋಗದಿಂದ ಯಾಣಕ್ಕೆ ಡಿಸ್ಟೆನ್ಸ್ ಎಷ್ಟಾಗುತ್ತೋ
ಗೊತ್ತಿಲ್ಲ, ನೋಡಿ ಹೇಳ್ತೀನಿ.
ಇವಾಗ ತಾನೇ ನೋಡಿದೆ ತಾನೇ.
ಜೋಗದಿಂದ ನೋಡಲಿಲ್ಲ ನಾನು, ಇಲ್ಲಿಂದ ನೋಡಿದೆ.
ಅಲ್ಲಿಂದ ನಡ್ಕೊಂಡು ಬಸ್ ಸ್ಟ್ಯಾಂಡ್ ತನಕ ಬಂದು ಬಸ್ ಸ್ಟ್ಯಾಂಡಲ್ಲೇ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು ಅಂತ ಹೇಳಿದ್ರು. ಅಲ್ಲಿ ನಾನು ಒನ್ ಅವರ್ ವೇಟ್ ಮಾಡಿದ್ವಿ. ಅದಾದ್ಮೇಲೆ ಮತ್ತೆ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಬಸ್ನ ಕ್ಯಾಚ್ ಮಾಡ್ಕೊಂಡು ಇವಾಗ ಫೈನಲಿ ಬಸ್ ಸಿಕ್ತು ಅಂತ ಫುಲ್ ಹ್ಯಾಪಿ ಆಗ್ಬಿಟ್ಟೆ. ಬಟ್ ಬಸ್ ಟ್ರಾವೆಲ್ ಒಂದ್ಸಾರಿ ಅದನ್ನ ಅನ್ಭವ್ಸೋಕೆ ಚೆನ್ನಾಗಿರುತ್ತೆ, ಅದರ್ವೈಸ್ ಹಾರಿಬಲ್. ಎಸ್, ಫೈನಲಿ ನಾವಿವಾಗ ಮುರುಡೇಶ್ವರಕ್ಕೆ ತಲುಪಿದ್ವು. ಅಲ್ಲಿಂದ ನಾವು ಒಳಗಡೆ ಹೋಗ್ಬೇಕಿತ್ತಲ್ಲ, ಸೊ ಆಟೋದಲ್ಲೇ ಹೋದ್ವಿ.
ಹಾಯ್, ಆ್ಯಕ್ಚುಲಿ ನಾವಿವಾಗ ಆಲ್ರೆಡಿ ಮುರುಡೇಶ್ವರಕ್ಕೆ ಬಂದಿದ್ದೀವಿ. ಓಕೆ, ಬಟ್ ನಾನು ಏನು ಅಂದ್ಕೊಂಡು ಬಂದಿದ್ದೆ ಅಂತ ಅಂದರೆ ಸ್ಕೂಬಾ ಮಾಡ್ಬೋದು, ಡೆಫಿನೆಟಾಗಿ ಈ ಸಲ ಸ್ಕೂಬಾ ಡೈವಿಂಗ್ ಮಾಡೋಣ ಅಂತೆಲ್ಲ ಅಂದ್ಕೊಂಡು ಬಂದಿದ್ದೆ. ಬಟ್ ಇಲ್ಲಿ ಒಳಗಡೆ ಅಲೋ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಸೊ ನೆಕ್ಸ್ಟ್ ಇವ್ರು ಹೇಳ್ತಾರೆ,
ನಾವು ಎಲ್ಲರೂ ಬೇಲಿ ಯಾರೋ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಇದು ತಗೊಳಮ್ಮ.
ಎಲ್ಲೂ ಜಾಗ ಸಿಗ್ತಾ ಇಲ್ಲ. ನೈಟ್ ಹನ್ನೆರಡು ಗಂಟೆಗಾರ ಹಾರ್ಕೊಂಡು ಹೋಗ್ತೀವಿ, ಕಾಯ್ತಾ ಇರಿ.
ಆಸೆ ಪಟ್ಕೊಂಡೇನೋ ಬಂದ್ವಿ ಸ್ಕೂಬಾ ಡೈವಿಂಗ್ ಮಾಡೋಣ ಹಾಗೆ ಹೀಗೆ ಅಂತ, ಬಟ್ ಇಲ್ಲೆಲ್ಲ ಕ್ಲೋಸ್ ಆಗ್ಬಿಟ್ಟು ಇವಾಗ
ಬೀಚ್ ಒಳಗಡೆನೇ ಬಿಡ್ತಾ ಇಲ್ಲ.
ಬೀಚ್ ಒಳಗಡೆನೂ ಹೋಗೋಕ್ಕಾಗ್ತಾ ಇಲ್ಲ. ಸೊ ಸೈಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಇಬ್ರು.
ಹ್ಞೂ ಪಿಕ್ಚರಲ್ಲಿ ನೋಡಿದರೆ ಚೆನ್ನಾಗಿತ್ತು, ಇಲ್ಲಿ ಗಂಟ ಬರೋದೇ ಬೇಕಾಗಿರಲಿಲ್ಲ.
ಇವತ್ತು ನಿಜವಾಗ್ಲೂ ಹಂಗೆ ಅನ್ನಿಸ್ತಿದೆ. ಆ್ಯಕ್ಚುಲಿ ನನ್ಗೆ ಬೇಕು ಅಂತಾನೆ ಸ್ಕೂಬಾ ಡೈವಿಂಗ್ ಮಾಡೋಣ ಅಂತಾನೆ ಈ ಜಾಗ ಚೂಸ್ ಮಾಡಿದ್ದು. ನೆಕ್ಸ್ಟ್ ಮಂತ್ ಇವಾಗ ಯಾರ್ಯಾರೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀರೋ ಇಲ್ಲಿಗೆ ಬರೋಕ್ಕೆ, ಸೊ ನೆಕ್ಸ್ಟ್ ಮಂತು ಫಸ್ಟ್ಗೆ ಸ್ಟಾರ್ಟ್ ಆಗುತ್ತಂತೆ. ಅಲ್ಲಿ ತನಕ ಸ್ಟಾರ್ಟ್ ಆಗಲ್ಲ. ಸೊ ಯಾರು ಕೂಡ ಪ್ಲ್ಯಾನ್ ಇಟ್ಕೊಂಡು ಬರಬೇಡಿ ಇಲ್ಲಿ. ಇವಾಗ ರೂಮು ಅದೆಲ್ಲ ಕೇಳಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಏನ. ರೂಮ್ ತೋರ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನು ಆರ್ಚ್ ಆ ಕಡೆ ಹೇಳ್ತಾ ಇರೋದವರು?
ಇದು ಆ ಕಡೆ ಇದೆ ಅಂತ.
ಈ ಇದ್ರ ಆ ಕಡೆ ಏನಂತಾರಾ?
ಒಂದು ನಾಲ್ಕೈದು ರೂಮ್ ನೋಡಾದ್ಮೇಲೆ ಈ ರೂಮ್ ಇಷ್ಟ ಆಯಿತು. Yes, one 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 triple one three. Yes, room ಹೀಗಿದೆ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. Yes, this is wardrobe and this is a beautiful mirror and also I am here. Hello guys. Yes, okay, next washroom and this is balcony. ನಮ್ಮ ಯಜಮಾನ್ರು ಇಲ್ಲಿ ನಿಂತ್ಕೊಂಡಿದ್ದಾರೆ. ಕಾಲ್ ಬಂದಿತ್ತು, ಸೊ ಹಾಗಾಗಿ ಕಾಲಲ್ಲಿ ಮಾತಾಡ್ತಾ ಇದ್ರು. ಓಕೆ, ಈ ಮುರುಡೇಶ್ವರದಲ್ಲಿ ಫಸ್ಟ್ ಸ್ಟೇ ಹೀಗಿದೆ, ಚೆನ್ನಾಗಿತ್ತು. ನನಗೆ ಬಾಲ್ಕನಿ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಏನಂದರೆ ಒಂದು ಸ್ವಲ್ಪ ಬೆಳಕು ಬೀಳ್ತಾ ಇರಲಿಲ್ಲ ಅಷ್ಟೇ, because of reason paint opposite colour ನೋಡಿ ಪರ್ಪಲ್ ಇದೆ ಅಲ್ವಾ, ಸೊ ಹಾಗಾಗಿ ಲೈಟ್ ಕೊಡ್ತಾ ಇರಲಿಲ್ಲ. ಸೊ ಇಲ್ಲಿ ಎರಡು ಸೋಪ್ ಕೊಟ್ಟಿದ್ದಾರೆ, ಮೆಡ್ಮಿಕ್ಸ್ ಸೋಪ್. ಫ್ರೆಶ್ ಅಪ್ ಆಗೋಣ,
ಫೈನಲಿ ರೂಮಲ್ಲಿದ್ದೀವಿ. ನೆಕ್ಸ್ಟ್ ರೆಡಿ ಆಗಿಬಿಟ್ಟು
ಹೊರಡೋಣವಾ? ಎಸ್, ಇವಾಗ ನಾವು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ವಿ. ಆ್ಯಕ್ಚುಲಿ ಬೀಚ್ ಸೈಡ್ ಎಲ್ಲ ಬಿಡಲ್ವಾ ಅಲ್ವಾ, ಸೊ ಹಾಗಾಗಿ ತುಂಬಾ ಹೊಟ್ಟೆ ಹಸ್ದಿತ್ತು. ಸೊ ಹಾಗಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ ಇವಾಗ. ಹಾಗೆ ಇಬ್ಬರು ಕಾಲು ಎಳ್ಕೊಂಡು ತಮಾಷೆ ಮಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಹೊರಡ್ತಾ ಇದ್ದೀವಿ.
ಹೇಳು.
ಏನು ಹೇಳೋಣ, Room ಮಾಡ್ಕೊಂಡ್ವಿ, ಅಲ್ಲಿಂದ ಬಂದ್ಬಿಟ್ವಿ, ಹೋಗ್ಬಿಟ್ವಿ.
ಹ್ಞೂ ಮೇಲಿಟ್ಕಮ್ಮ, ಮೇಲೆ ಸ್ಲೈಡ್.
ಕೈ ಸರಿ ಇಲ್ಲ ಕಣ, ಯಾವ ಸರಿ ಮಾಡೋದು ನೀನು?
ನಾನ್ ಸರಿ ಮಾಡ್ಬೇಕೆ?
ಹಾಂ ಹೌದು,
ಕೈ ಫ್ರಾಕ್ಚರ್ ಆಗ್ಬಿಟ್ಟಿದೆ,
ಆಗ್ಬಿಟ್ಟಿದೆ. ಆ ಕಡೆ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಯ್ತಲ್ಲ,
ಕೈ ಎತ್ತಕ್ಕಾಗಲ್ಲ, ಹ್ಯಾಂಡಿಕ್ಯಾಪ್ನ ಮದ್ವೆ ಆಗಿದ್ದೀನಿ.
ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ ಅಂತ.
ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಬಟ್ ಅದು ಸ್ಟ್ಯಾಂಡ್ ಅಷ್ಟುದ್ದದ್ದು ಹೆಂಗಿದೆ ನೋಡು.
ಹ್ಞೂ
ಹಾಯ್.
ಹಾಯ್ ಸೇ ಹಾಯ್. ನಡಿ ಅಲ್ಲಿ ಮೇಲೆ, ಈ ಕಡೆ ಈ ಕಡೆ. ಇವಾಗ ಹೇಳು. Good girl.
Seven ಹೇಳ.
ಹ್ಞೂ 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 ಇಲ್ಲಿ ಬಂದು ಕಾಲು ತೊಳಿಬೇಕು ಹಿಂಗೆ.
ಏಟ್ ಫಿಫ್ಟೀನ್ಗೆ ಝೂಮ್ ಮಾಡಿದ್ಯಾ ಮುಖಕ್ಕೆ?
ಹ್ಞೂ ಮಾಡಿದ್ದೀನಿ. ಹ್ಞೂ
ಏಟ್ ಫಿಫ್ಟೀನ್ಗೆ ಕ್ಲೋಸ್ ಆಗುತ್ತೆ. ಇವಾಗ ಆಲ್ರೆಡಿ ಸೆವೆನ್ ಫಿಫ್ಟೀನ್ ಆಗಿದೆ. ನಮ್ಮ ಹತ್ರ one hour time ಇದೆ.
seven thirty seven thirty yeah we are only forty five minutes balance.
Seven thirty ಆಯಿತಾ? Only forty five ಮಿನಿಟ್ಸಲ್ಲಿ ನಾವು ಹೋಗ್ಬಿಟ್ಟು ಎಲ್ಲ ದರ್ಶನ ಮಾಡ್ಕೊಳ್ಳೋಣ. Let's go. ಇಲ್ಲಿ ಬೀಚ್ ಕಾಣಿಸ್ತಿದೆ, ಬಟ್ ಕತ್ಲಿರೋದ್ರಿಂದ ಕಾಣಿಸ್ತಾ ಇಲ್ಲ. ಬಟ್ ನಿಮಗೆ view evening six thirty seven ಓ ಕ್ಲಾಕಿಗೆ ಸಕ್ಕತ್ತಾಗಿ ಕಾಣಿಸುತ್ತೆ ಅಲ್ಲ?
ಹ್ಞೂ
ಎಸ್, ಇಲ್ಲೂ ಸಹ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದ್ವಿ.
ಫುಲ್ ಸುಸ್ತು, ಚಪ್ಪಲಿಲ್ಲ, ಅಲ್ಲಿಂದ ಇಲ್ಲಿಗೆ ಬಂದೆ.
ದೇವಸ್ಥಾನಕ್ಕೆ ಬರ್ಬಾರ್ದು, ಚಪ್ಪಲಿಲ್ಲ ಅಂತಂದ್ರೆ ಚಪ್ಪಲ್ ಹೊಡಿತಾರೆ ನೋಡೋರು.
ಇಲ್ಲಿ ಸ್ಲಿಪ್ಪರ್ ಹಾಕೊಂಡು ಬರ್ಬೋದು, ಇಲ್ಲೆಲ್ಲ ಬಿಡ್ಬೇಕಷ್ಟೇ.
ಇಲ್ಲಿ ಬರೋಷ್ಟ್ರಲ್ಲಿ ಫುಲ್ ಸುಸ್ತಾಗೋದು.
ಹ್ಞೂ, ಹೇಳಿ ಇವಾಗ.
ಡಬ್ ಡಬ್ ಅಂತಿದೆ ಇದು.
ಹಾಂ,
ನನ್ನ ಕಾಲು ಮಾತಾಡ್ತಾ ಇದೆ, ಅವನ ಕೈ ಮಾತಾಡ್ತಾ ಇದೆ.
ಮುಖ ಮಾತಾಡ್ತಾ ಇದ್ದೆ ನಾನು.
ಹ್ಞೂ, ಇವನ್ ಮುಖ ಮಾತಾಡ್ತೈತೆ. ಯಾಕಂದ್ರೆ ಬೆವರು ಕಿತ್ತು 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 ಬರ್ತಿದೆ ಅದಕ್ಕೆ. ಇಲ್ಲಿ ನಮ್ಮ ಶಿವ. ಈಗ ಶಿವನ್ನ ಆ ಏಕ್ ಲಿಂಗದ ರೂಪಲ್ಲಿ, ಅಂದ್ರೆ ಅದು ಬ್ಲ್ಯಾಕ್ ಲಿಂಗದ ರೂಪಲ್ಲಿ ಯಾಕೆ ಅದನ್ನ ರೂಪ ಆ ಥರ ಯಾಕೆ ಕೊಟ್ಟಿದ್ದಾರೆ?
ಇದಕ್ಕೆ ಒಂದು ಸ್ಟೋರಿ ಇದೆ, ನಾನು ಅದನ್ನ ಆಮೇಲೆ ಹೇಳ್ತೀನಿ.
ಆ, ಹೇಳ್ತೀನಿ ಅದನ್ನ. ಸ್ಟೋರಿ ಗೊತ್ತು, ಬಟ್ ಇಲ್ಲಿ ಕುತ್ಕೊಂಡು ಅದನ್ನ ವಿಸ್ತೀರ್ಣವಾಗಿ ಹೇಳಕ್ಕಾಗಲ್ಲ. ವಿಡಿಯೋದಲ್ಲಿ ಬರುತ್ತೆ ಲಾಸ್ಟಲ್ಲಿ.
ನನಗೆ ನಾಳೆಗೆ ಶಾರ್ಟ್ಸ್ ಬೇಕಿತ್ತು, ಹಾಗೆ ಬೆಲ್ಟ್ ಬೇಕಿತ್ತು. ಸೊ ನೋಡೋಣ ಅಂತ ಬಂದ್ವು, ಪರ್ಚೇಸ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಊಟಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ ಇವಾಗ.
ಇಲ್ಲಿ ರಕ್ಷಿತ್ ಅವ್ರು ನಿಂತ್ಕೊಂಡಿದ್ದಾರೆ. ಹಾಯ್ ಮಾಡ್ಬಿಡಿ.
ಎಸ್, ನಾವಿಲ್ಲಿ ಸ್ಟೇ ಆಗಿರೋದು ಈ ಲಾಡ್ಜಲ್ಲಿ ಸ್ಟೇ ಆಗಿರೋದು. Okay, yes, good morning, good morning to all.
Full ಮಳೆ ಮಳೆ ಮಳೆ. ಮಳೆ ಬಿಡ್ತಾನೇ ಇಲ್ಲ. ಅಮ್ಮಿ ಥರ ಬರ್ತೀವಿ.
ಮುದು ಕರ್ಚೀಫ್ ತಗೊಂಬುದು.
ನಾವಿವಾಗ ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತಂದ್ರೆ, ಆ, ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆದ ತಕ್ಷಣ ಟೀ ಕುಡ್ಕೊಂಡು ಟಿಫಿನ್ ಮಾಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದೀವಿ ಇವಾಗ.
ಸ್ಟ್ರೈಟ್ ಹ್ಮ್ ಏನಾದ್ರು ಹೇಳ್ತೀಯಾ?
ಏದು ಏದು ಬೆಳಿಗ್ಗೆ ಏನ್ ತಂದಿದೆ?
ಒಂದಾದ್ರೂ ಒಳ್ಳೇದ್ ಮಾತಾಡ್ಲಾ ನೀನು? ಹಾ.
ನಿನ್ನೆ ಅಂತ ಹೇಳ್ತಾ ಇದ್ದೀನಿ ಗಾಯ್ಸ್, ಇವ್ರಿಗೆ ಒಂದು ಕರ್ಚಿಫ್ ತಗೋ ಅಂತ. ಹೆಂಗ್ ಸ್ವೆಟ್ ಇಳಿತಾ ಐತೆ ಗೊತ್ತಾ, ಸಾಕಾಯ್ತು. ಎಸ್, ಹಾಗೆ ನಾನು ದೋಸೆ ತಗೊಂಡಿದ್ದೆ, ರಕ್ಷಿತ್ ಬಂದ್ಬಿಟ್ಟು ಪೂರಿ ತಗೊಂಡಿತ್ತು. ಹಾಗೆ ಟೀ ಕುಡ್ಕೊಂಡ್ಬಿಟ್ಟು ಅಲ್ಲಿಂದ ರೂಮಿಗೆ ಬಂದು ಲಗೇಜ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲದನ್ನೂ ಪ್ಯಾಕ್ ಮಾಡಿಕೊಂಡು ಇವಾಗ ಇಲ್ಲಿಂದ ಹೊರಟ್ರೆ ಮತ್ತೆ ನೆಕ್ಸ್ಟು ಟೂ ಡೇ ಟ್ರಿಪ್ ಇದೆ. ನೆಕ್ಸ್ಟು ನಾನು ನಿಮಗೆ ಎಲ್ಲಿಗೆ ಹೋಗ್ತೀನಿ ಏನು ಅಂತ ಅಪ್ಡೇಟ್.
ಎಸ್, ಇವಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದ್ವಿ. ನಾವಿದ್ದಂಥ ಲಾಡ್ಜ್ ಜಯ ಪ್ಯಾರಡೈಸ್ ಲಾಡ್ಜ್. ರೆಂಟಿಗಂತ ನಾವು ಸ್ಕೂಟಿ ತೊಗೊಂಡಿದ್ವಿ, because of ಇಬ್ಬರು ಗಾಡಿ ಓಡಿಸೋಣ ಅಂತ ಅಷ್ಟೇ ಗಾಯ್ಸ್.
ಎಸ್, ಇವಾಗ ರೆಂಟಲ್ ಬೈಕ್ ತಗೊಂಡು ಮತ್ತೆ ದೇವಸ್ಥಾನದ ಹತ್ರ ಹೋಗಿ ಅಲ್ಲೊಂದು ವಿಸಿಟ್ ಕೊಟ್ಟು ಅಲ್ಲಿಂದ ನಮ್ಮ ಟ್ರಾವೆಲ್ ಸ್ಟಾರ್ಟ್ ಆಗುತ್ತೆ ಟೂ ವೀಲರಲ್ಲಿ. Anything else? World second tallest ಗೋಪುರ.
ಗೋಪುರ ಗೋಪುರನ
ಹೋಗೋಣವಾ? ನಡಿ ಮತ್ತೆ ಹೋಗೋಣ ಅತ್ಲಕ್ಕೆ. ಏನ್ ಲೈನು ಅಂತ ಅನ್ಕೊಂಡ್ರ? ಆಕ್ಚುಲಿ ಏನು ಅಂತಂದ್ರೆ, ಇದು ಏನ್ ಲೈನು ಅಂತ ಅನ್ಕೊಂಡ್ರೆ ಆಕ್ಚುಲಿ ದರ್ಶನ ದರ್ಶನದಲ್ಲ ಇದು. ಆಕ್ಚುಲಿ ಮೇಲ್ಗಡೆ ಹೋಗೋಕೆ ಕ್ಯೂ ಹಚ್ಚಿರೋದು. ದರ್ಶನಕ್ಕೆ ಹೋಗ್ಬೇಕು. ದರ್ಶನಕ್ಕೆ ಹೋಗ್ಬೇಕು, ಇಲ್ಲಿ ಡೈರೆಕ್ಟ್ ಆಗಿ ನೀವು ಹೋಗ್ಬೋದು. ಬಟ್ ಇದು ಬಂದ್ಬಿಟ್ಟು ಮೇಲ್ಗಡೆ ಹೋಗೋಕೆ. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ, this is second tallest ಗೋಪುರ ಇನ್ ವರ್ಲ್ಡ್. ಫಸ್ಟ್ ಟಾಲೆಸ್ಟ್ ಗೋಪುರ ಎಲ್ಲಿದೆ ಅಂತಂದ್ರೆ ತಮಿಳ್ನಾಡು ರಂಗನಾಥ ಸ್ವಾಮಿ ಟೆಂಪಲ್ ಅಲ್ಲಿದೆ. ಇದು ನಮ್ಮ ಕರ್ನಾಟಕದಲ್ಲಿ ಇದು ಫಸ್ಟ್, ಇದು ಟಾಲೆಸ್ಟ್ ಗೋಪುರ ಅಂತ ಹೇಳ್ಬೋದು. ಓಕೆ, ಇಷ್ಟು ಕ್ಯೂ ಇದೆ, ನಮ್ಗಂತೂ ಹೋಗೋಕ್ಕಾಗಲ್ಲ ಇವಾಗ. ನೆಕ್ಸ್ಟ್ ಟೈಮ್ ಮತ್ತೊಂದ್ಸರಿ ಬಂದಾಗ ಹೋಗೋಣ. ಓಕೆ, ಫಸ್ಟ್ ಈ ಸ್ಕೂಟಿಗೆ ಸ್ವಲ್ಪ ಊಟಕ್ಕೆ ಹಾಕೋಣ. ಇಲ್ಲಿ ಊಟಕ್ಕೆ ಹಾಕಕ್ ಜಾಗ ಇಲ್ಲ. ಈ ಸಖತ್ತಾಗಿ ಇವಾಗ ಇಡಗುಂಜಿಯಲ್ಲಿ ಇದೀವಿ. ಬಟ್ ಒನ್ ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ. ನಮ್ಮ ಹತ್ರ ಇರೋದು ಇವಾಗ time only twenty minutes. Queue queue correct ಟೈಮಿಗೆ ನಮಗೆ ದರ್ಶನ ಆಯಿತು. ಟ್ವೆಂಟಿ ಮಿನಿಟ್ಸ್ ಅಲ್ಲ, ಸಿಕ್ಸ್ ಮಿನಿಟ್ಸಲ್ಲಿ ಆಗೋಯ್ತು. ಏನೂ ಇಲ್ಲ.
ಕಳ್ಳಿ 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 ಕಳ್ಳಿ
ನನಗೆ ಹೂವು ಸಿಕ್ತು. ಮುದ್ದು ಹಂಗೆ ಹೇಳ್ಬಾರ್ದು, ಮುದ್ದು ದೇವ್ದು ತಾನೇ ತಗೊಂಡು.
ಕಳ್ಳಿ ಕಳ್ಳಿ
ಏನು ಇಲ್ಲಿ
ಕಳ್ಳದಾರನ ದರ್ಶನ ಮಾಡ್ಕೊಂಡು.
ಆ್ಯಕ್ಚುಲಿ ಕ್ಲೋಸ್ ಆಗುತ್ತೆ ಅಂತ ಮಿಡ್ಲಲ್ಲೇ ಹೋದ್ವಿ. ಟೂ ಟು ತ್ರೀ ಮಿನಿಟ್ಸಲ್ಲಿ ನಮಗೆ ದರ್ಶನ ಆಯಿತು. ಸರಿಯಾಗಿ ಊಟಕ್ಕೆ ಹೋಗ್ತಾ ಇದ್ದೀವಿ.
ನೀವು ನೋಡ್ದ ಹಾಗೆ ಆ, ನಾನು ಮತ್ತೆ ರಕ್ಷಿ ಬರ್ತಿದ್ದ ಕ್ಯೂ ಅಲ್ಲಿ ಒಬ್ರು ಇರ್ಲಿಲ್ಲ. ಲೈಕ್ ಒನ್ ಟ್ವೆಂಟಿ ಏನೋ ನಾವು ಊಟಕ್ಕೆ ಬಂದ್ವಿ ಆಯ್ತಾ. ಇಲ್ಲಿ ಯಾರು ಇರ್ಲಿಲ್ಲ. ಊಟ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ ಎಷ್ಟೊಂದು ಕ್ಯೂ ಇದೆ ನೋಡಿ. ಊಟ ಮುಗಿಸ್ಕೊಂಡು ಅಲ್ಲಿಂದ ಇವಾಗ ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ ಗಾಯ್ಸ್? ಬನ್ನಿ ಹೋಗೋಣ.
ಈ ಫೋಟೋ ನೋಡಿದಾಗ್ಲೇ ಗೊತ್ತಾಗ್ಬೇಕಿತ್ತಪ್ಪ ನನಗೆ. ಏನಂತ? ಕಾಡ್ ಮನುಷ್ಯರು ಅಂತ.
ಯೂಟ್ಯೂಬ್. ಹ್ಮ್.
ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, do subscribe guys. ಹಾಗೆ ಇಬ್ರು ಜೊತೆಯಾಗಿ ಸಾಂಗ್ನ ಹೇಳ್ತಾ, ನೀ ಎನಗೆ ನಾ ಎನಗೆ, ಹಾಗೆ ಈ ಜೀವನ ನಮ್ಮಿಬ್ಬರಿಗೆ ಸಾಗುವ ಒಂದು ಬೆಸುಗೆ. ಹಾಗೆ ಈ ಕ್ಷಣ ತುಂಬಾನೇ ಹ್ಯಾಪಿ ಆಗಿತ್ತು. ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ ನೆಕ್ಸ್ಟ್ ಸಿಗುತ್ತೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಕೀಪ್ ವಾಚಿಂಗ್.